ಕುರಿ ಮತ್ತು ತೋಳ. ಕಾಡಿನ ಒಡಲಿನಲ್ಲಿ ಗಿರಿಗಂಗಾ ನದಿಯ ತೀರದಲ್ಲಿ ಒಂದು ಸಣ್ಣ ಗ್ರಾಮವಿತ್ತು. ಈ ಗ್ರಾಮದಲ್ಲಿ ಕುರಿಗಳ ಗುಂಪು ವಾಸಿಸುತ್ತಿತ್ತು. ಕುರಿಗಳು ತಮ್ಮ ಜೀವನವನ್ನು ಸರಳವಾಗಿ, ಸಂತೋಷದಿಂದ ಕಳೆಯುತ್ತಿದ್ದವು. ಗಿರಿಗಂಗಾ ನದಿಯ ತಂಪಾದ ನೀರು, ಹಸಿರಾದ ಹುಲ್ಲುಗಾವಲು ಮತ್ತು ಸುರಕ್ಷಿತವಾದ ಗುಡ್ಡಗಾಡು ಪರಿಸರವು ಅವುಗಳಿಗೆ ಆರಾಮದಾಯಕ ಜೀವನವನ್ನು ನೀಡಿತ್ತು. ಆದರೆ ಗ್ರಾಮದಿಂದ ಕೆಲವೇ ದೂರದಲ್ಲಿ ದಟ್ಟವಾದ ಕಾಡಿನಲ್ಲಿ ಒಂದು ತೋಳವಿತ್ತು. ಈ ತೋಳವು ತನ್ನ ಜಾಣ್ಮೆ, ಶಕ್ತಿ ಮತ್ತು ಕುತಂತ್ರಕ್ಕೆ ಹೆಸರಾಗಿತ್ತು. ಕುರಿಗಳಿಗೆ ತೋಳ ಎಂದರೆ ಭಯ. ರಾತ್ರಿಯಲ್ಲಿ ತೋಳದ ಗರ್ಜನೆ ಕೇಳಿದರೆ ಸಾಕು, ಕುರಿಗಳು ಒಡನಾಟವಾಗಿ ಒಟ್ಟಿಗೆ ಸೇರಿ ತಮ್ಮ ಕೊಟ್ಟಿಗೆಯಲ್ಲಿ ಅಡಗಿಕೊಳ್ಳುತ್ತಿದ್ದವು. ತೋಳವು ಕುರಿಗಳಿಗೆ ಶತ್ರುವಾಗಿತ್ತು, ಏಕೆಂದರೆ ಅದು ಆಗಾಗ ಕುರಿಗಳನ್ನು ಬೇಟೆಯಾಡುತ್ತಿತ್ತು. ಕುರಿಗಳಿಗೆ ತಮ್ಮ ಜೀವ ಉಳಿಸಿಕೊಳ್ಳುವುದೇ ದೊಡ್ಡ ಸವಾಲಾಗಿತ್ತು. ಆದರೆ ಕುರಿಗಳ ಗುಂಪಿನಲ್ಲಿ ಒಂದು ಚಿಕ್ಕ ಕುರಿಮರಿಯಾದ ಚಿನ್ನ ಎಂಬಾಕೆ ಇದ್ದಳು. ಚಿನ್ನ ತನ್ನ ಗುಂಪಿನ ಇತರ ಕುರಿಗಳಿಗಿಂತ ಭಿನ್ನವಾಗಿದ್ದಳು. ಅವಳಿಗೆ ತೋಳದಿಂದ ಓಡಿಹೋಗುವುದಕ್ಕಿಂತ ಸಮಸ್ಯೆಯನ್ನು ಎದುರಿಸುವ ಧೈರ್ಯವಿತ್ತು. ಒಂದು ದಿನ ಗಿರಿಗಂಗಾ ನದಿಯ ತೀರದಲ್ಲಿ ಚಿನ್ನ ತನ್ನ ಗೆಳೆಯರೊಂದಿಗೆ ಹುಲ್ಲು ಮೇಯುತ್ತಿದ್ದಾಗ ತೋಳವು ದೂರದಿಂದ ಕಾಣಿಸಿತು. ಕುರಿಗಳೆಲ್ಲ ಓಡಿಹೋಗಲು ತಯಾರಾದವು, ಆದರೆ ಚಿನ್ನ ಒಂದು ಕ್ಷಣ ತಡವರಿಸಿದಳು. ಅವಳಿಗೆ ತೋಳವನ್ನು ಗಮನಿಸುವ ಕುತೂಹಲ ಉಂಟಾಯಿತು. ತೋಳವು ಒಂಟಿಯಾಗಿ ದಣಿದಂತೆ ಕಾಣುತ್ತಿತ್ತು. ಚಿನ್ನವಿಗೆ ಒಂದು ಯೋಚನೆ ಹೊಳೆಯಿತು. ತೋಳವು ತನ್ನ ಶಕ್ತಿಯಿಂದ ದಾಳಿ ಮಾಡುತ್ತಿದ್ದರೂ ಅದರ ಒಡನಾಟದ ಕೊರತೆಯೇ ಅದರ ದೌರ್ಬಲ್ಯವಾಗಿರಬಹುದು. ಚಿನ್ನ ತನ್ನ ಗುಂಪಿನ ಹಿರಿಯರ ಬಳಿಗೆ ಹೋಗಿ ತೋಳದೊಂದಿಗೆ ಮಾತನಾಡುವ ಯೋಜನೆಯನ್ನು ಹಂಚಿಕೊಂಡಳು. ನಾವು ತೋಳದಿಂದ ಓಡುತ್ತಲೇ ಇದ್ದರೆ ಈ ಭಯ ಎಂದೂ ಕೊನೆಯಾಗದು. ಒಮ್ಮೆ ಅದರೊಂದಿಗೆ ಮಾತನಾಡಿ ಅದರ ಉದ್ದೇಶವೇನೆಂದು ತಿಳಿಯೋಣ ಎಂದಳು. ಆದರೆ ಹಿರಿಯ ಕುರಿಗಳಿಗೆ ಇದು ಹುಚ್ಚು ಯೋಜನೆಯಂತೆ ಕಾಣಿತು. ತೋಳವು ತಿನ್ನುವುದಕ್ಕೆ ಮಾತನಾಡುವುದಿಲ್ಲ, ಚಿನ್ನ. ನೀನು ತೋಳದ ಊಟವಾಗುವೆ ಎಂದು ಎಚ್ಚರಿಸಿದರು. ಆದರೆ ಚಿನ್ನ ತನ್ನ ನಿರ್ಧಾರದಲ್ಲಿ ದೃಢವಾಗಿದ್ದಳು.
ಮರುದಿನ ಚಿನ್ನ ಒಂಟಿಯಾಗಿ ತೋಳದ ಕಾಡಿನತ್ತ ಹೊರಟಳು. ತೋಳವು ಒಂದು ದೊಡ್ಡ ಬಂಡೆಯ ಮೇಲೆ ಕುಳಿತು ತನ್ನ ಒಂಟಿತನವನ್ನು ಯೋಚಿಸುತ್ತಿತ್ತು. ಚಿನ್ನ ಧೈರ್ಯ ತಂದುಕೊಂಡು ತೋಳದೆದುರು ನಿಂತು, ನೀನು ಯಾಕೆ ನಮ್ಮನ್ನು ಬೆದರಿಸುತ್ತೀಯಾ? ನಾವು ಒಟ್ಟಿಗೆ ಶಾಂತಿಯಿಂದ ಬದುಕಬಹುದು ಎಂದಳು. ತೋಳವು ಆಶ್ಚರ್ಯದಿಂದ ಚಿನ್ನವನ್ನು ನೋಡಿತು. ನಾನು ಕಾಡಿನ ರಾಜ. ನಿಮ್ಮಂತಹ ಕುರಿಗಳು ನನ್ನ ಆಹಾರ. ಇದು ಪ್ರಕೃತಿಯ ನಿಯಮ ಎಂದಿತು. ಚಿನ್ನ ಶಾಂತವಾಗಿ, ಪ್ರಕೃತಿಯ ನಿಯಮವನ್ನು ನಾವು ಬದಲಾಯಿಸಬಹುದು. ನೀನು ಒಂಟಿಯಾಗಿದ್ದೀಯ, ಆದರೆ ನಾವು ಗುಂಪಾಗಿದ್ದೇವೆ. ನಾವು ಒಗ್ಗಟ್ಟಾಗಿ ಕೆಲಸ ಮಾಡಿದರೆ ಎಲ್ಲರಿಗೂ ಒಳಿತಾಗಬಹುದು ಎಂದಳು. ತೋಳವು ಚಿನ್ನವಿನ ಮಾತುಗಳಿಂದ ಆಶ್ಚರ್ಯಗೊಂಡಿತು. ಯಾವ ಕುರಿಯೂ ಇದುವರೆಗೆ ತನ್ನ ಬಳಿಗೆ ಬಂದು ಮಾತನಾಡಿರಲಿಲ್ಲ. ಚಿನ್ನವಿನ ಧೈರ್ಯ ಮತ್ತು ತಿಳುವಳಿಕೆ ತೋಳಕ್ಕೆ ಗೌರವವನ್ನುಂಟು ಮಾಡಿತು. ತೋಳವು ತನ್ನ ಕಥೆಯನ್ನು ಹಂಚಿಕೊಂಡಿತು. ನಾನು ಒಂಟಿಯಾಗಿದ್ದೇನೆ. ಕಾಡಿನಲ್ಲಿ ಯಾರೂ ನನ್ನ ಸ್ನೇಹಿಗಳಿಲ್ಲ. ಬೇಟೆಯಾಡದಿದ್ದರೆ ನಾನು ಬದುಕಲಾರೆ ಎಂದಿತು. ಚಿನ್ನ ತೋಳದ ಒಂಟಿತನವನ್ನು ಅರ್ಥ ಮಾಡಿಕೊಂಡು ಒಂದು ಒಪ್ಪಂದವನ್ನು ಮುಂದಿಟ್ಟಳು. ನಾವು ನಿನಗೆ ಆಹಾರವನ್ನು ಒದಗಿಸುತ್ತೇವೆ, ಹಣ್ಣು, ತರಕಾರಿ ಮತ್ತು ಗಿಡಮೂಲಿಕೆಗಳು. ಆದರೆ ನೀನು ನಮ್ಮ ಗುಂಪಿನ ಮೇಲೆ ದಾಳಿ ಮಾಡಬಾರದು ಎಂದಳು. ತೋಳವು ಯೋಚಿಸಿತು.
ಇದು ಅದಕ್ಕೆ ಹೊಸ ಆಲೋಚನೆಯಾಗಿತ್ತು. ಒಂಟಿತನದಿಂದ ಬೇಸತ್ತಿದ್ದ ತೋಳ ಚಿನ್ನವಿನ ಒಪ್ಪಂದಕ್ಕೆ ಒಪ್ಪಿತು. ಚಿನ್ನ ತನ್ನ ಗುಂಪಿಗೆ ವಾಪಸ್ ಬಂದು ತೋಳದೊಂದಿಗಿನ ಒಪ್ಪಂದವನ್ನು ವಿವರಿಸಿದಳು. ಆರಂಭದಲ್ಲಿ ಕುರಿಗಳಿಗೆ ಭಯವಿತ್ತು, ಆದರೆ ಚಿನ್ನವಿನ ಧೈರ್ಯವನ್ನು ನೋಡಿ ಅವರು ಒಪ್ಪಿಕೊಂಡರು. ದಿನಗಳು ಕಳೆದಂತೆ ಕುರಿಗಳು ತೋಳಕ್ಕೆ ಆಹಾರವನ್ನು ಒದಗಿಸಿದವು. ತೋಳವು ಕುರಿಗಳ ಮೇಲೆ ದಾಳಿ ಮಾಡುವುದನ್ನು ನಿಲ್ಲಿಸಿತು. ಕಾಡಿನ ಇತರ ಪ್ರಾಣಿಗಳಿಗೆ ಈ ಒಗ್ಗಟ್ಟು ಆಶ್ಚರ್ಯವನ್ನುಂಟು ಮಾಡಿತು. ಕುರಿಗಳು ಮತ್ತು ತೋಳ ಒಟ್ಟಿಗೆ ಕಾಡಿನ ಸಂಪನ್ಮೂಲಗಳನ್ನು ಹಂಚಿಕೊಂಡವು. ಚಿನ್ನವಿನ ಧೈರ್ಯ ಮತ್ತು ತಿಳುವಳಿಕೆಯಿಂದ ಶತ್ರುತ್ವವು ಸ್ನೇಹವಾಯಿತು. ಗಿರಿಗಂಗಾ ನದಿಯ ತೀರದ ಗ್ರಾಮವು ಶಾಂತಿಯ ಸಂಕೇತವಾಯಿತು. ಕತೆಯಿಂದ ಕಲಿಯುವ ಪಾಠ: ಧೈರ್ಯ, ತಿಳುವಳಿಕೆ ಮತ್ತು ಒಗ್ಗಟ್ಟಿನಿಂದ ಯಾವುದೇ ಶತ್ರುತ್ವವನ್ನು ಸ್ನೇಹವಾಗಿ ಬದಲಾಯಿಸಬಹುದು. ಭಯವನ್ನು ಎದುರಿಸಿ ಸಂವಾದದ ಮೂಲಕ ಸಮಸ್ಯೆಗಳನ್ನು ಬಗೆಹರಿಸುವುದು ಶಾಂತಿಯ ಮಾರ್ಗವಾಗಿದೆ.